ಇಪ್ಪತ್ತೆಂಟಕ್ಕೆ ನಾಟಕ ಮಾಡೋರು ಈಗ ಮಾಡತ್ತಾರೆ ಗೊತ್ತೈತೆ ಯಾಕಂದ್ರೆ ಇಪ್ಪತ್ತೆಂಟು ಚುನಾವಣೆ ನಮ್ದಿಂದ ಉಪಕಾರ ತಗೊಂಡು ನಮ್ಮ ಅಧಿಕಾರ ತಗೊಂಡ್ ಈಗ ಎಲ್ಲ ಹೊಟ್ಟಿಕ್ಸ್ ಮಾಡತ್ತಾರೆ ಯಾರ್ಯಾರು ಮಾಡಲ್ಲ ಗೊತ್ತೈತೆ ನಾಟಕ ಮಾಡತ್ತ ಮಾಡಲಿಲ್ಲ ಇಪ್ಪತ್ತೆಂಟು ಲಕ್ಷನ್ ಇಲ್ಲೊಬ್ಬರ ಪುಟ್ಟ ತಿಳ್ಕೊಬಾರ ಯಾಕಂದ್ರೆ ನಮ್ ಜೊತೆ ಇದ್ದವ್ರನ್ನ

ಬಹಳ ಬಹಳಿದ್ರೆ ಈ ಒಂದ್ ಐದಾರು ತಿಂಗಳಾಗ ಅವ್ರು ಏನಾಗಿಲ್ಲ ನಾವು ನಾನಿ ವೈಯಕ್ತಿಕವಾಗಿ ಯಾವ ವ್ಯಕ್ತಿಗೂ ಕೆಟ್ಟ ಮಾಡಲಾ ಯಾವ ಸಮಾಜಕ್ಕೂ ಕೆಟ್ಟ ಮಾಡಲ್ಲ ಅದು ಕೆಲವೊಂದು ಮಾಡದ್ರು ಮಾಡಲಿ ನಮ್ಮ ತಯಾರಿ ನಾವೆಲ್ಲ ಮಾಡ್ಕೊಂಡ ನಿಮ್ಮೆಲ್ಲರ ಆಶೀರ್ವಾದ ಜೀವನ ಆಶೀರ್ವಾದ ಮುಂದೂ ಎಲ್ಲ ಮಾಡೋಣ ಯಾರು ಕೆಟ್ಟ ಮಾಡಬೇಡ ಸೊ ಅವ್ರಿಗೆ ಇನ್ನೂ ಬೀಳಿ ಕೆಲಸ ಮಾಡು ಉದ್ಗಾರಕ್ಕೆ ಹೋಗಿ ನೀವು ನಮ್ಮ ಭಾರತೀಯ